ಆದಿಕಾಲದ ಸಭೆಯ ವಿಶ್ವಾಸಿಗಳು ಅಪ್ರೌಢವಾಗಿ ವರ್ತಿಸ್ತಿದ್ರು. ಇದು ನಾವಿಂದು ನೋಡ್ತಿರುವುದಕ್ಕಿಂತ ಭಿನ್ನವಲ್ಲ. ಕ್ರಿಸ್ತನನ್ನು ಸ್ವೀಕರಿಸಿದ ಅನೇಕ ವರ್ಷಗಳ ನಂತರವೂ ಅವರು ಆತ್ಮೀಯ ಬೆಳವಣಿಗೆಯಲ್ಲಿ ಮಕ್ಕಳಾಗಿಯೇ ಉಳಿದಿದ್ರು. ನಿಮ್ಮೊಳಗೆ ಹಿಂಸೆ, ಜಗಳ ಮತ್ತು ವಿಭಜನೆಗಳಿದ್ರೆ ನೀವು ಮಾಂಸಿಕರಾಗಿ ಸಾಮಾನ್ಯ ಮನುಷ್ಯರಂತೆ ವರ್ತಿಸ್ತಿಲ್ವೇ?
ದೈನಂದಿನ ಧ್ಯಾನ. ಮತ್ತು ನಾನು, ಸಹೋದರರೇ, ನಿಮಗೆ ಆತ್ಮೀಯ ಜನರಂತೆ ಮಾತನಾಡಲು ಸಾಧ್ಯವಾಗಲಿಲ್ಲ, ಬದಲಾಗಿ ಮಾಂಸಿಕರಂತೆ, ಕ್ರಿಸ್ತನಲ್ಲಿ ಶಿಶುಗಳಂತೆ ಮಾತನಾಡಬೇಕಾಯಿತು. ಒಂದು ಕೊರಿಂಥಿಯರಿಗೆ ಮೂರು ಒಂದು. ಆದಿಕಾಲದ ಸಭೆಯ ವಿಶ್ವಾಸಿಗಳು ಅಪ್ರಾಪ್ತವಾಗಿ ವರ್ತಿಸುತ್ತಿದ್ದರು. ಇದು ನಾವಿಂದು ನೋಡ್ತಿರುವುದಕ್ಕೂ ಹೋಲ್ತದೆ. ಕ್ರಿಸ್ತನನ್ನು ಸ್ವೀಕರಿಸಿದ ಅನೇಕ ವರ್ಷಗಳ ನಂತರವೂ ಅವರು ಆತ್ಮೀಯ ಬೆಳವಣಿಗೆಯಲ್ಲಿ ಮಕ್ಕಳಾಗಿಯೇ ಉಳಿದಿದ್ರು. ಇದು ಅವರು ಮಾಂಸಿಕರಾಗಿದ್ದ ಕಾರಣವಾಗಿನ ನೀವು ಇನ್ನೂ ಮಾಂಸಿಕರಾಗಿದ್ದೀಯೇ? ಇಲ್ಲಿ ಪೌಲನು ಮಾಂಸಿಕರರ ಲಕ್ಷಣವನ್ನ ಸ್ಪಷ್ಟವಾಗಿ ವಿವರಿಸ್ತಾನೆ. ನಿಮ್ಮೊಳಗೆ ಹಸಿವು, ಜಗಳ ಮತ್ತು ವಿಭಜನೆಗಳಿರುವಾಗ ನೀವು ಮಾಂಸಿಕರಾಗಿಲ್ವೇ ಮತ್ತು ಸಾಮಾನ್ಯ ಮನುಷ್ಯರಂತೆ ವರ್ತಿಸುತ್ತಿಲ್ಲವೇ? ಒಂದು ಕೊರಿಂಥಿಯವರಿಗೆ ಮೂರು ಮೂರು. ಮಾಂಸಿಕರ ಮನಸ್ಸುಳ್ಳವರಲ್ಲಿ ಯಾವಾಗಲೂ ವಿನಯವಿರದು. ದೇವರವರಿಂದ ಯಾವ ರೀತಿಯ ಸ್ವಭಾವವನ್ನು ನಿರೀಕ್ಷಿಸ್ತಾನೆ ಎಂಬುದರ ಬಗ್ಗೆ ಅವರಿಗೆ ಚಿಂತೆ ಇರದು. ಅವರು ತಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಿದಾಗ ಆ ಕ್ಷಣದಲ್ಲಿ ದೇವರವರಿಂದ ಏನ್ ಮಾಡಲು ಬಯಸುತ್ತಾನೆ ಎಂಬುದನ್ನು ತಿಳಿಯಲು ಸಹನೆ ಹೊಂದಿರೋದಿಲ್ಲ. ಆದ್ರಿಂದ ಹಸಿವು, ವಾದಗಳು ಮತ್ತು ವಿಭಜನೆಗಳು ಅವರಲ್ಲಿ ಸ್ಪಷ್ಟವಾಗಿರ್ತವೆ. ಕೊರಿಂಥದ ಸಭೆಯ ರಕ್ಷಿತ ವಿಶ್ವಾಸಿಗಳು ತಮ್ಮ ಜೀವನವನ್ನ ಕರ್ತನಾದ ಯೇಸುಗಾಗಿ ಅರ್ಪಿಸಿದ್ರು. ಆದರೆ ವರ್ಷಗಳಾದರೂ ಕೂಡ ಅವರ ಜೀವನದಲ್ಲಿ ಯಾವುದೇ ಬದಲಾವಣೆ ಕಂಡುಬಂದಿಲ್ಲ. ಅವರು ಕ್ರಿಸ್ತನಲ್ಲಿ ಹೊಸ ಸೃಷ್ಟಿಗಳಾಗಬೇಕಾಗಿತ್ತು. ಆದರೆ ಹೊಸ ಮನುಷ್ಯನ ಮನೋಭಾವವು ಅವರಲ್ಲಿ ಕಾಣಿಸಿಕೊಳ್ಳಿಲ್ಲ. ಅದರ ಬದಲು ಮಾಂಸಿಕ ಮನಸ್ಸು ಅಥವಾ ಮಾಂಸದ ಮನೋಭಾವವೇ ಅವರನ್ನಾಡಿತು. ಪೌಲನು ಹಸಿವನ್ನು ಮಾಂಸದ ಕೃತ್ಯಗಳಲ್ಲಿ ಒಂದೆಂದು ಹೇಳ್ತಾನೆ. ಮಾಂಸಿಕ ಜನರು ದೇವರು ತಮ್ಮ ಜೀವನಕ್ಕಾಗಿ ಏನು ಯೋಜನೆ ಮಾಡಿಕೊಂಡಿದ್ದಾನೆ ಮತ್ತು ದೇವರು ಅವರಿಗೆ ಏನು ನೇಮಿಸಿದ್ದಾನೆ ಎಂಬುದನ್ನು ತಿಳಿಯದೆ ತಮ್ಮನ್ನು ಇತರರೊಂದಿಗೆ ಹೋಲಿಕೆ ಮಾಡಿಕೊಳ್ತಾರೆ. ಇತರರ ಜೀವನವನ್ನು ನೋಡಿ ಅವರು ಹಸಿವಿನಿಂದ ನಾನು ಅವರಿಗಿಂತ ದೊಡ್ಡವನು, ನಾನು ಅವರಿಗಿಂತ ಮೇಲಕ್ಕೆ ಏರಬೇಕು ಮತ್ತು ಇತರರು ನನ್ನ ಬಗ್ಗೆ ಅವರಿಗಿಂತ ಹೆಚ್ಚು ಹೆಮ್ಮೆಯಿಂದ ಮತ್ತು ಗೌರವದಿಂದ ಮಾತನಾಡಬೇಕು ಎಂದು ಯೋಚಿಸುತ್ತಾರೆ. ಆದ್ರಿಂದ ಅವರ ಮನಸ್ಸು ಯಾವಾಗಲೂ ಜನರು ತಮ್ಮನ್ನು ಇತರರಿಗಿಂತ ದೊಡ್ಡವರು ಎಂದು ಹೇಳಬೇಕು, ಅವರು ಇತರರಿಗಿಂತ ಎತ್ತರದಲ್ಲಿ ನಿಲ್ಲಬೇಕು, ಅವರು ಇತರರು ಪಡೆಯುವಿಗಿಂತ ಹೆಚ್ಚು ಗೌರವವನ್ನು ಪಡಿಬೇಕು ಮತ್ತು ಜನರು ಅವರನ್ನು ಹೆಚ್ಚು ಹೊಗಳಬೇಕು ಎಂಬುದನ್ನೇ ಯೋಚಿಸುತ್ತಿರುತ್ತದೆ. ಇದೇ ವಿಷಯವೇ ಅವರನ್ನು ಮಾಂಸಿಕ ಮತ್ತು ಹಸಿವಿನಿಂದ ಕೂಡಿದವರನ್ನಾಗಿ ಮಾಡ್ತದೆ. ಅವರಲ್ಲಿ ಕಂಡುಬರುವ ಮುಂದಿನ ಲಕ್ಷಣವೇ ವಾದಪ್ರಿಯತೆ. ಅವರು ಹೇಳಲಾಗುವ ಯಾವುದನ್ನೂ ಒಪ್ಕೊಳ್ಳೋದಿಲ್ಲ, ಬದಲಾಗಿ ತಮ್ಮ ಮನಸ್ಸಿನಲ್ಲಿ ನಂಬಿರುವುದೇ ಸರಿ ಎಂದು ಹಠಪಡ್ತಾರೆ. ಈ ವಿಷಯದಲ್ಲಿ ದೇವರು ಏನ್ ಹೇಳ್ತಾರೆ ಅಥವಾ ದೇವರ ವಾಕ್ಯದಲ್ಲಿ ಏನ್ ಇದೆ ಎಂಬುದನ್ನ ಅವರು ಜಾಗ್ರತೆಯಿಂದ ಕೇಳೋದಿಲ್ಲ. ಮೂರನೇ ಲಕ್ಷಣವೇ ವಿಭಜನೆಗಳು. ಈ ಜನರು ತಮ್ಮ ಮಾತುಗಳಿಂದ ಶಾಂತಿಯನ್ನೆಲ್ಲ ವಿಭಜನೆಗಳನ್ನ ಬಿತ್ತುತ್ತಾರೆ. ವಿಭಜನೆ ಸೈತಾನನ ಶಸ್ತ್ರಾಸ್ತ್ರ. ದೇವರ ವಾಕ್ಯದಲ್ಲಿ ಚರ್ಚ್ ನಂಬಿಕಸ್ಥರು ಕ್ರಿಸ್ತನ ದೇಹದ ಅಂಗಗಳೆಂದು ಹೇಳಲಾಗಿದೆ.
ದೇಹದ ಅಂಗಗಳು ಹೇಗೆ ಒಂದಾಗಿ ಇರುವವೆಯೋ ಹಾಗೆ ನಾವು ಕೂಡ ಒಂದಾಗಿ ಇರಬೇಕು. ಒಬ್ಬರನ್ನೊಬ್ಬರು ಕ್ಷಮಿಸಿ, ಒಬ್ಬರ ಭಾರವನ್ನು ಮತ್ತೊಬ್ಬರು ಹೊತ್ಕೊಂಡು ನಾವು ಕ್ರಿಸ್ತನ ಧರ್ಮಶಾಸ್ತ್ರವನ್ನ ಈಡೇರಿಸಬೇಕು. ನೀವು ಮಾಂಸಿಕರಾಗಿದ್ದೀರಾ ಅಥವಾ ಆತ್ಮಿಕರಾಗಿದ್ದೀರಾ ಎಂದು ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಿ. ಆದುದರಿಂದ ಎಲ್ಲಾ ದುಷ್ಕೋಪ, ಮೋಸ, ನಾಟಕ, ಹಸಿವು ಮತ್ತು ಎಲ್ಲಾ ಕೆಟ್ಟ ಮಾತುಗಳನ್ನು ಬದಿಗೊತ್ತಿ ಹೊಸದಾಗಿ ಹುಟ್ಟಿದ ಶಿಶುಗಳಂತೆ ದೇವರ ವಾಕ್ಯದ ಶುದ್ಧ ಹಾಲನ್ನು ಬಯಸಿ ಅದರಿಂದ ನೀವು ಬೆಳೆಯಿರಿ. ಒಂದು ಪೇತ್ರ ಎರಡು ಒಂದರಿಂದ ಎರಡು. ಪ್ರಭು ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಗತ್ವ ನಿಮ್ಮೊಡನೆ ಇರಲಿ. ಆಮೀನ್.